Hi friends, welcome back to my channel. ನನ್ನ ಲಾಸ್ಟ್ ವಿಡಿಯೋದಲ್ಲಿ ಕಂಟೈನರ್ ಹೌಸ್ ಬಗ್ಗೆ ಹಾಕಿದ್ದೆ, ಎಲ್ಲರೂ ಸಿಕ್ಕಾಪಟ್ಟೆನೇ ಇಷ್ಟಪಟ್ವಿ. ಆ್ಯಂಡ್ ಅದು ಬಂದು ಖಾಲಿ ಮನೆ ಇತ್ತು, ಜಸ್ಟ್ ನಾವು ಪೂಜೆ ಮುಗಿಸ್ಕೊಂಡು ಹೋಗಿದ್ದು ವಿಡಿಯೋ. ಆ್ಯಂಡ್ ಪ್ರೈಸ್ ಎಷ್ಟಾಯಿತು ಏನು ಅಂತೆಲ್ಲ ನಾನು ಮೆನ್ಷನ್ ಮಾಡಿರಲಿಲ್ಲ. ಎಲ್ಲರೂ ಮೆಸೇಜಸಲ್ಲಿ ಕೇಳ್ತಾನೆ ಇದ್ರಿ ಎಷ್ಟಾಯಿತು ಪ್ರೈಸು ಏನು ಮತ್ತು ಅಲ್ಲಿ ಅಡ್ರೆಸ್ ಕೊಡ್ರಿ ಅಂತ ಹೇಳಿ. ಸೊ ಈ ವಿಡಿಯೋನಲ್ಲಿ ಅದ್ರದ್ದು ಡೀಟೇಲ್ಸ್ ಎಷ್ಟಾಯಿತು ಏನಾಯಿತು ಮತ್ತು ಎಲ್ಲಿ ಪರ್ಚೇಸ್ ಮಾಡಿದ್ದು ಅದ್ರದ್ದೆಲ್ಲ ಡೀಟೇಲ್ಸ್ನ ನಾನು ನಿಮಗೆ ಕೊಡ್ತೀನಿ. ಆ್ಯಂಡ್ ಮನೇನ ನಾವು ಕಂಪ್ಲೀಟಾಗಿ ಶಿಫ್ಟ್ ಆಗಿದ್ಮೇಲೆ ಎಷ್ಟಿದೆ, I mean ಹೇಗೆ ಕವರ್ ಆಗಿದೆ, I mean ಎಲ್ಲ ಐಟಮ್ಸ್ಗಳು ಬಂತಾ ಏನು ಅನ್ನೋದನ್ನ ನಾನು ಈ ವಿಡಿಯೋನಲ್ಲಿ ತೋರಿಸ್ತೀನಿ. ಸಂಜೆ ಹೊತ್ತು ನಮ್ಮ ಮನೆ ಹೀಗೆ ಕಾಣುತ್ತೆ ಆ್ಯಕ್ಚುಲಿ. ತುಂಬ ಜನ ಕೇಳ್ತಾನೆ ಇದ್ರಿ ಹೇಗಿದೆ ಏನು ಡೀಟೇಲ್ಸ್ ಹೇಳಿ ಅಂತಂದು ಅಂತ, ಅದಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಂಡ್ ಇಲ್ಲಿ ಕೆಳಗಡೆ ಈ ಥರ ಕಟ್ಟೆ ಕಟ್ಸ್ಕೊಂಡಿದ್ದೀವಿ. ಆ್ಯಂಡ್ ನೋಡಿ ಇಲ್ಲಿ ಸೈಡಲ್ಲೆಲ್ಲ ನಾನು ಈ ಥರ ಹೀಗೆ ಕವರಪ್ ಮಾಡಿದ್ದೀನಿ. ಸೊ ಈ ಥರ ಕವರಪ್ ಮಾಡೋದ್ರಿಂದ ಒಂಚೂರು ನೀಟಾಗಿ ಕಾಣುತ್ತೆ ಅಂತ ಹೇಳಿ ಅಷ್ಟೇನೆ, ಬೇರೆ ಎಂತ ಇಲ್ಲ. ಆ್ಯಂಡ್ ಇಲ್ಲಿ ಸಿಂಟೆಕ್ಸ್ ಇದೆ. ಆ್ಯಂಡ್ ಅದ್ರ ನೀರಿಲ್ಲಿ ಹೋಗಲಿಕ್ಕೆ ಒಂದು ಹೋಸ್ ಪೈಪ್ಸ್ ಥರ ಹಾಕ್ಕೊಂಡಿದ್ದೀವಿ. ಆ್ಯಂಡ್ ಇದು ಬಂದು ಇಲ್ಲೇನು ಪೈಪ್ ಕಾಣ್ತಾ ಇದೆ, ಇದು ಬಂದು ಕಿಚನಿಂದ ಸಿಂಕ್ ನೀರನ್ನ ನಾನು ಆಚೆ ಡೈರೆಕ್ಟಾಗಿ ಚರಂಡಿಗೆ ಹೋಗೋ ಥರ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ಕೂಡ ಬಾತ್ರೂಮ್ ಪೈಪ್ಲೈನ್ ಇದೆ, ಇದು ಕೂಡ ಆಚೆ ಚರಂಡಿಗೆ ಹೋಗೋ ಥರ ಅಲ್ಲಿ ಆಚೆ ಕೊಟ್ಕೊಂಡಿದ್ದೀವಿ. ಯಾಕಂದರೆ ಪಿಟ್ಟಲ್ಲಿ ಅಂತ ಹೇಳಿದ್ರೆ ಬೇಡ, ಫಿಲ್ ಆಗುತ್ತೆ, ಹಳ್ಳಿ ಮನೆ ಅಲ್ವಾ ಅಂತಂದು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಲ್ಲಿ ಅರ್ಥಿಂಗಿಗೆ ಕೂಡ ಒಂದು ಪೈಪ್ನ ಕೊಟ್ಕೊಂಡಿದ್ದೀವಿ ಇನ್ನು ಎಕ್ಸ್ಟ್ರಾ ಸೇಫ್ಟಿಗೋಸ್ಕರ. ಆ್ಯಂಡ್ ಬ್ಯಾಕ್ ಸೈಡ್ನಲ್ಲಿ ಬಂದು ಹೀಗೆ ಓಪನ್ ಇಡ್ಸಿದ್ದೀನಿ ನಾನು. ಮೂರು ಕಡೆ ಈ ಥರ ಹೀಗೆ ಕ್ಲೋಸ್ ಮಾಡಿಸಿ ಒಂದು ಸೈಡ್ ಈ ಥರ ಓಪನ್ ಮಾಡಿಸಿದ್ದೀನಿ. ಲೈಕ್ ಯಾರಾದರೂ ಕೆಳಗಡೆ ಒಬ್ಬರು ಹೋಗ್ಬಿಟ್ಟು ಕ್ಲೀನ್ ಮಾಡಿ ಬರೋ ಥರ. ನೀವು ಈ ಥರ I mean ಈ ಥರ ಫಿನಿಶಿಂಗ್ ನೀವು ಮಾಡಿಸ್ದಲ್ಲೇ ಇದ್ರೂ ಲೈಕ್ ಈ ಥರ ಮಧ್ಯ ಮಧ್ಯದಲ್ಲಿ ಒಂದೊಂದು ಕಲ್ಲು ಇಟ್ಕೊಂಡು ಕೂಡ ನೀವು ಇದನ್ನು ಮಾಡ್ಕೋಬೋದು. ಬಟ್ ನಾನು ಮುಂದೆ ಎಲ್ಲ ನೀಟಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಕವರ್ ಮಾಡಿಸ್ಕೊಂಡಿದ್ದೀನಿ ಅಷ್ಟೇನೆ. ಆ್ಯಂಡ್ ಇದು ಕೇಬಲ್ ವೈರಿಗೆ ನಾವಿಲ್ಲಿ ಒಂದು ಹೋಲ್ನ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಈ ಸೈಡಿಗೆ ಒಂದು ಲೈಟ್ ಇರಲಿ ಅಂದ್ಬಿಟ್ಟು ಒಂದು ಲೈಟ್ ಕನೆಕ್ಷನನ್ನು ಅವರೇ ಬಿಟ್ಟಿರ್ತಾರೆ ಆ್ಯಕ್ಚುಲಿ, ಬಟ್ ಜಸ್ಟ್ ನಾವು ಬಲ್ಬ್ ಹಾಕ್ಕೊಂಡಿರೋದು ಅಷ್ಟೇನೆ. ಇದು ಒಂದು ಪುಟ್ಟದು ತುಳ್ I mean ತುಳಸಿ ಕಟ್ಟೆ, ಏನು ಹಳೆ ಮನೆಯಲ್ಲಿತ್ತು ಅದನ್ನೇ ತಂದಿಲ್ಲಿ ಇಟ್ಟಿದ್ದೀವಿ. ಸೊ ಇದೊಂದು ಕಲ್ಲನ್ನು ಬೇರೆ ಕಡೆಗೆ ಇನ್ನೆಲ್ಲೂ ಶಿಫ್ಟ್ ಮಾಡಿಲ್ಲ, ಅದನ್ನು ನಾಳೆ ನಡ್ದಂಗೆ ಮಾಡೋ ಪ್ಲ್ಯಾನ್ ಇದೆ ಆ್ಯಕ್ಚುಲಿ. ಸೊ ಇದಕ್ಕೂ ಕೂಡ ಸಿಂಪಲ್ಲಾಗಿ ಒಂದು ಏನು ಹೇಳೋದು ಪೇಂಟಿಂಗ್ ಮಾಡಿ ಒಂದು ರಂಗೋಲಿನ ಬಿಟ್ಟಿದ್ದೀವಿ, ಒಂಚೂರು ಚೆನ್ನಾಗಿ ಕಾಣಲಿ ಅಂತ ಹೇಳಿಬಿಟ್ಟು. ಆ್ಯಂಡ್ ಇಲ್ಲಿ ಮುಂದೆ ಎಲ್ಲ ನಾನೊಂದು ಗಾರೆ ಹಾಕಿಸ್ಕೊಂಡು ಈ ಥರ ಕಟ್ಟೆ ಮಾಡ್ಕೊಂಡಿದ್ದೀನಿ. ಲೈಕ್ ಆ ಮನೆಯಲ್ಲಿ ಸ್ವಲ್ಪ ಕಡಪ ಕಲ್ಲುಗಳಿತ್ತು ಹಳೆ ಅಡುಗೆ ಮನೆಯಲ್ಲಿ, ಸೊ ಅದನ್ನೇನಕ್ಕೂ ಯೂಸ್ ಮಾಡಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಲೈಕ್ ಈ ಥರ ಕುತ್ಕೊಳ್ಲಿಕ್ಕೆ ಮತ್ತು ಅಲ್ಲಿ ಹಳ್ಳಿ ಮನೆ ಅಂತ ಹೇಳಿದ್ಮೇಲೆ ಏನಾದರೂ ಐಟಮ್ಸ್ಗಳು ಕೆಳಗಡೆ ಇಡೋದು ಇದ್ದೇ ಇರೋದ್ರಿಂದ ಸೊ ಇದನ್ನ ಯೂಸ್ ಮಾಡ್ಕೊಂಡಿದ್ದೀನಿ ನಾನು. ಆ್ಯಂಡ್ ಒಂದು ದಿವಾನ ಏನಿತ್ತು ಅದನ್ನ ಇಲ್ಲೇ ಆಚೆ ಬಿಟ್ಟಿದ್ದೀನಿ. ಇಲ್ಲಿ ಆ್ಯಕ್ಚುಲಿ ಮುಂದೆಗಡೆ ಒಂದು ಶೀಟ್ ಹಾಕೋ ಪ್ಲ್ಯಾನ್ ಇದೆ. ಸೊ ಶೀಟ್ ಅವ್ರು ಇನ್ನೂ ಬಂದಿಲ್ಲ, ಲೆಕ್ಕಾಚಾರ ಮಾಡ್ಕೊಂಡು ಹೋಗ್ಯಾರೆ. ಸೊ ಅದನ್ನು ಹಾಕ್ಸೋದಿದೆ. ಸೊ ನಾನು ಮೂರು ಕಡೆಗೂ ಆಗಲಿ ಅಂತ ಹೇಳ್ಬಿಟ್ಟು ಲೈಟ್ನ ಕನೆಕ್ಷನ್ನ ಇನ್ನೊಂದು ಎಕ್ಸ್ಟ್ರಾ ಎರಡು ಮೂರು ಬಲ್ಬ್ಸ್ನ ಹಾಕಿದ್ದೀನಿ, ಇನ್ನೊಂದು ಎರಡು ಮೂರು ಬಲ್ಬ್ಸ್ನ ಹಾಕಿದ್ದೀನಿ ಆ್ಯಕ್ಚುಲಿ. ಸೊ ಇಲ್ಲಿ ಮುಂದೆಗಡೆ ಗಾರೆ ಇರೋದ್ರಿಂದ ಆಚೆ ಕಡೆ ಸಂಜೆ ಹೊತ್ತು ಆರಾಮಾಗಿ ಕೂತ್ಕೋಬೋದು. ಆ್ಯಂಡ್ ಆ ಮನೆಯಲ್ಲಿ ಸ್ವಲ್ಪ ಚಪ್ಪಡಿ ಕಲ್ಲುಗಳೆಲ್ಲ ಇದ್ದಿದ್ದರಿಂದ ನಾನು ಹೀಗೆ ಮುಂದೆಗಡೆ ಹಾಕ್ಸ್ಕೊಂಡಿದ್ದೀನಿ. ಆ್ಯಂಡ್ ಹಳ್ಳಿ ಮನೆ ಅಂದಮೇಲೆ ಆ್ಯಂಡ್ ಗನಿ ಏನು ಹೇಳೋದು, ಗೋಣಿ ಚೀಲ ಕಾಲೊರ್ಸೋದು it's a mandatory. So ಹಾಗಾಗಿ ಸೊ ಮೆಟ್ಲು ಒಂದು ಸ್ವಲ್ಪ ಚೆನ್ನಾಗಿ ಕಾಣಲಿ ಆ್ಯಂಡ್ ಇರೋದ್ರಲ್ಲಿ ಒಂದು ಸ್ವಲ್ಪ ಲುಕ್ ಆಗಿರಲಿ ಅಂದ್ಬಿಟ್ಟು ನಾನು ಒಂದು ಪುಟ್ಟದಾಗಿ ಒಂದು ರಂಗೋಲಿನ ಬಿಡಿಸಿದ್ದೀನಿ, ಪೇಂಟಲ್ಲಿ ಬರೆದಿದ್ದೀನಿ. ಆ್ಯಂಡ್ ಡೈಲಿ ಬಾಗಿಲು ತೊಳೆದ್ಮೇಲೆ ಇಲ್ಲೊಂದು ಚಿಕ್ಕದಾಗಿ ಒಂದು ರಂಗೋಲಿನ ಬೆಳಿಗ್ಗೆ ಹೊತ್ತು ಹಾಕ್ತೀನಿ. ಆ್ಯಂಡ್ ಈ ಮನೆಗೆ ಒಳ ಮೀನ್ ತೋರಣ ಹೀಗೆ ಹಾಕ್ಲಿಕ್ಕಾಗೋದು, ಯಾಕಂದರೆ ಡೋರ್ ಆಚೆಯಿಂದ ತೆಗಿಯೋಕ್ಕಾಗೋದ್ರಿಂದ. ಸೊ ನಾನು ಆಚೆ ಕಡೆಗೆ ಒಂದು ತೋರಣನ ಹಾಕಿದ್ದೀನಿ. ಆ್ಯಂಡ್ ಈಗ ಒಳಗಡೆ ಹೋಗೋಣ ಬನ್ನಿ. ಇದು ನನ್ನ ಪುಟ್ಟು ಮನೆ. ಆ್ಯಕ್ಚುಲಿ ನಂಗಂತೂ ಇಷ್ಟ ಆಗಿದೆ. ಚಿಕ್ಕ ಮನೆ ಬಟ್ ಸ್ಟಿಲ್ ಚೆನ್ನಾಗಿದೆ. ಆ್ಯಂಡ್ ಇದು ತುಂಬ ಜನ ಕೇಳ್ತಾರೆ, ಇದು ಏನಿದು ಮೀನ್ ಏನು ವುಡನ್ ಫ್ಲೋರಿಂಗ ಅಂತ. ಇಲ್ಲ, ಇದು ಆ್ಯಕ್ಚುಲಿ ವಿಟ್ರಿಫೈಡ್ ಟೈಲ್ಸು. ನಾನು ಬಂದು ಈ ಕಲರ್ನ ಚೂಸ್ ಮಾಡಿದ್ದೀನಿ ಆ್ಯಂಡ್ ಮ್ಯಾಟ್ ಫಿನಿಶಿಂಗ್ ತೊಗೊಂಡಿದ್ದೀನಿ. I mean ಸ್ವಲ್ಪ ಗ್ಲಾಸಿ ಇತ್ತಂದರೆ ಅಮ್ಮಂಗೆ ಸ್ಲಿಪ್ಪರಿ ಆಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಇದು ನೀಟಾಗಿರಲಿ ಅಂತ ಹೇಳ್ಬಿಟ್ಟು ನಾನೇ ಒಂಚೂರು ಮ್ಯಾಟ್ ಫಿನಿಶಿಂಗ್ ಇರೋವಂಥದ್ದನ್ನ ತೊಗೊಂಡಿದ್ದೀನಿ. ಆ್ಯಂಡ್ ಮನೆ ಬಂದು ಲೈಕ್ ಈ ಥರ ಇದೆ. ಇದು ಹಾಲ್ ರೂಮ್. ಅವರೇನೆ ನಾಲ್ಕು ಲೈಟಿಂಗ್ಸ್ನ ಕೊಟ್ಟಿದ್ದಾರೆ. ನನಗೆ ಇಲ್ಲಿ ಬಂದು ಎರಡು ದಿವಾನ ಇಡಿಸ್ತಾ, ಆ ಕಡೆ ಒಂದು ಈ ಕಡೆ ಒಂದು ಇಟ್ಟಿದ್ದೀನಿ. ಒಂದು ಚಿಕ್ಕದೊಂದು ಟೇಬಲ್ನ ಇಟ್ಟಿದ್ದೀನಿ. ಆ್ಯಂಡ್ ಇದಕ್ಕೆ ಬಂದು ಒಂದು ಕರ್ಟನ್ನ ಹಾಕಿದ್ದೀನಿ. ಆ್ಯಂಡ್ ಇಲ್ಲೇ ಫ್ರಿಜ್ನ ಇಟ್ಟಿದ್ದೀನಿ. ಫ್ರಿಜ್ I mean space ಅಂತೂ ಚೆನ್ನಾಗಿ ಕವರಪ್ ಆಗಿದೆ, ಏನೂ ಪ್ರಾಬ್ಲಮ್ ಆಗಿಲ್ಲ. ಆ್ಯಂಡ್ ಇಲ್ಲಿ ಪುಟ್ಟದೊಂದು ದೇವ್ರದ ಟೇಬಲ್ ಕೆಳಗಡೆ ಇಟ್ಟು ಇಲ್ಲಿ ಕೆಳಗಡೆ ಎಲ್ಲ ಬಂದು ಧೂಪ ಗೀಪ ಏನು ಎಕ್ಸ್ಟ್ರಾ ಕ್ಲಾತ್ಸ್ ಇದೆ ಅದೆಲ್ಲ ಇಟ್ಕೊಂಡಿದ್ದೀನಿ. ಆ್ಯಂಡ್ ಆ್ಯಂಡ್ ಈ ಮ್ಯಾಟ್ ನೋಡಿ ನನಗೆ ಮೀಶೋನಲ್ಲಿ ಆ್ಯಕ್ಚುಲಿ ಪ್ರಮೋಷನ್ಗೆ ಅಂತ ಹೇಳಿ ಬಂದಿದ್ದು. ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿದ್ರೆ ಇದನ್ನು ನಿಜವಾಗ್ಲೂ ಕಾಲಲ್ಲಿ ತ ಮುಂದೆಗಡೆ ಫ್ರಂಟ್ ಡೋರಿಗಂತೂ ಹಾಕ್ಲಿಕ್ಕೆ ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ಅದನ್ನೆಲ್ಲ ದೇವ್ರ ಮನೆ ಹತ್ರನೇ ಹಾಕಿದ್ದೀನಿ. ಸಖತ್ ಕ್ಯೂಟ್ ಅನ್ನಿಸ್ತು ಆ್ಯಕ್ಚುಲಿ. I mean worth ಇದೆ ಮಾತ್ರ ಪ್ರೈಸಿಗೆ. ಜಸ್ಟ್ ಟೂ ಫಿಫ್ಟಿನೋ ಏನೋ ಅನ್ಸುತ್ತಿದ್ದು. ಸೊ ಆ ಪ್ರೈಸಿಗೆ ಇಷ್ಟೊಂದು ಬ್ಯೂಟಿಫುಲ್ ಆಗಿ ರಿಯಲ್ ಹೈಬಿಸ್ಕಸ್ ಫ್ಲವರ್ ಥರನೇ ಕಾಣ್ತಾ ಇದೆ. ಸಖತ್ ಇಷ್ಟ ಆಯಿತು. ಆ್ಯಂಡ್ ಇದು ಬಂದು ಏನು ಹೇಳೋದು, ಆ್ಯಂಟಿ ಸ್ಕಿಡ್ ಇದೆ ಇದು. ಸೊ ಈಸಿಯಾಗಿ ಸ್ಲಿಪ್ ಆಗಲ್ಲ ಇದು. ಸೊ ಹಾಗಾಗಿ ಕ್ವಾಲಿಟಿ ವೈಸ್ ನಿಜಾನೇ ಚೆನ್ನಾಗಿದೆ, ಇಷ್ಟ ಆಯಿತು. ಆ್ಯಂಡ್ ಈ ಕಡೆ ಬಂದರೆ ಒಂದು ಪುಟ್ಟದೊಂದು ಟೇಬಲ್ ಇಟ್ಬಿಟ್ಟು ಅಲ್ಲೇ ಈರುಳ್ಳಿ ಬುಟ್ಟಿ ಇಟ್ಟು ಇಲ್ಲೇ ಒಂದು ಟಿ ವಿ ಕನೆಕ್ಷನ್ನ ಕೊಟ್ಕೊಂಡಿದ್ದೀವಿ. ಸೊ ಇದರಲ್ಲೇ ಎಲ್ಲ ಬಂದಿದೆ. ಏನಾದರೂ ಇಲ್ಲಿ ಅಡುಗೆ ಗಿಡ್ಗೆ ಏನಾದರೂ ಎಕ್ಸ್ಟ್ರಾ ಇದ್ದರೆ, ಈಟಬಲ್ಸ್ ಏನಾದರೂ ಇದ್ದರೆ ಇಲ್ಲಿ ಇಟ್ಕೊಳ್ತೀವಿ. ಆ್ಯಂಡ್ ಈ ಕಡೆ ಸ್ವಿಚ್ ಬೋರ್ಡ್ಸ್ಗಳು ಇಲ್ಲಿರೋದ್ರಿಂದ ಒಂದು ಟಿ ವಿ ಪಾಯಿಂಟ್ ಇದೆ, ಇನ್ನೊಂದು ಎಕ್ಸ್ಟ್ರಾ ಒನ್ ಪಾಯಿಂಟ್ ಒಂದು ಮಾಡಿಸ್ಕೊಂಡು ಅಲ್ಲಿಗೆ ಮಿಕ್ಸಿ ಹಾಕ್ಕೊಳ್ಲಿಕ್ಕಂತ ಮಾಡಿಸ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಆ್ಯಂಡ್ ಇಲ್ಲಿ ಎಲ್ಲ ಚಾಪಿಂಗ್ದು ಮತ್ತು ಸಾಮಾನುಗಳು ಇಷ್ಟೇನೇನೆ. ಆ್ಯಂಡ್ ಪುಟ್ಟ ಚಿಕ್ಕ ಪುಟ್ಟ ಇದನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಆ್ಯಂಡ್ ಇದು ಎರಡು ಮೆಶ್ ಕೊಟ್ಟಿರೋದ್ರಿಂದ ಸಿಕ್ಕಾಪಟ್ಟೆನೇ ಗಾಳಿ ಬರುತ್ತೆ. ಸೊ ಇದಂತೂ ಸಖತ್ ಕೂಲಾಗಿರುತ್ತೆ. ಬೆಳಿಗ್ಗೆ ಆರು ಗಂಟೆಗೆ ಏನಾದರೂ ನಾವಿಲ್ಲಿ ಬಂದು ಅಡುಗೆ ಮಾಡಬೇಕು ಅಂತ ಹೇಳಿದ್ರೆ ಡೈರೆಕ್ಟ್ ಸೂರ್ಯನ ಬೆಳಕು ಬೀಳುತ್ತೆ. ಸಿಕ್ಕಾಪಟ್ಟೆನೇ ಒಂಥರ ಏನು ಹೇಳೋದು, ಪಾಸಿಟಿವ್ ವೈಬ್ಸ್ ಅನ್ಸುತ್ತೆ ಅಡುಗೆ ಮಾಡ್ಲಿಕ್ಕಿರ್ಬೋದು. ಆ್ಯಂಡ್ ಇಲ್ಲಿ ಹಾಲಲ್ಲಿ ನಾವು ದಿವಾನ ಮೇಲೆ ಕುತ್ಕೊಂಡಾಗ್ಲೂ ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ಕೆಳಗಡೆ ಇದು ಆ್ಯಂಡ್ ಕೆಳಗಡೆ ಇಲ್ಲಿ ಎರಡು ಇದು ಬರೋದ್ರಿಂದ ಆಲ್ಮೋಸ್ಟ್ ಎಲ್ಲ ನಂದು ಐಟಮ್ಸ್ಗಳೂ ಇದರಲ್ಲೇ ಬಂದಿದೆ. ಸೊ ಅಕ್ಕಿ ಬೇಳೆ ಎಲ್ಲ ಇದರಲ್ಲಿ ಇಟ್ಕೊಂಡು ಆ್ಯಂಡ್ ಇದರಲ್ಲೂ ಸ್ವಲ್ಪ ಪಾತ್ರೆಗಳೆಲ್ಲ ಇಟ್ಕೊಂಡಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಇದರಲ್ಲೇ ಬಂದ್ಬಿಟ್ಟಿದೆ ನಂದು. ಸೊ ಎಕ್ಸ್ಟ್ರಾ ಪಾತ್ರೆಗಳನ್ನ ನಾನು ಇಡೋದು ಎಲ್ಲೂ ನೆಸೆಸಿಟಿ ಇಲ್ಲ. ಸೊ ನನ್ನ ಗ್ಲಾಸಸ್ ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲ ಇಲ್ಲ, ಅದು ಅಮ್ಮನಿಗೆ ಆ್ಯಕ್ಚುಲಿ ಕಂಫರ್ಟಬಲಾಗಿ ಸಿಗತ್ತೆ. ಸೊ ಅಲ್ಲೊಂದು ಪುಟ್ಟು ಡಸ್ಟ್ಬಿನ್ ಇಟ್ಟಿರೋದ್ರಿಂದ ಇಮಿಡಿಯೇಟ್ ಏನು ಇದಿರುತ್ತೆ ಹಾಕೋಬೋದು. ಆ್ಯಂಡ್ ಇಲ್ಲೊಂದು ಕೀ ಹೋಲ್ಡರ್ನ ಹಾಕಿ ಒಂದು ವಾಲ್ ಕ್ಲಾಕ್ನ ಹಾಕಿದ್ದೀನಿ. ಆ್ಯಂಡ್ ಇಲ್ಲೊಂದು ಫುಟ್ ಮ್ಯಾಟ್ ಹಾಕಿ ಇದು ಬೆಡ್ರೂಮಿಗೆ ಹೋಗೋದು. ಇಲ್ಲೊಂದು ವಿಂಡೋ ಬರುತ್ತೆ, ಇಲ್ಲಿ ಇಲ್ಲೊಂದು ವಿಂಡೋ ಬರುತ್ತೆ. ಆ್ಯಂಡ್ ಮೇಯ್ನ್ ಥಿಂಗ್ is ನಂದು ಎಲ್ಲ ಕಬೋರ್ಡ್ಸ್ಗಳೂ ಇಲ್ಲೇ ಬಂದ್ಬಿಡ್ತು. ಸೊ ಏನಾಗುತ್ತೆ, ಅಲ್ಲೊಂದು ಸ್ವಲ್ಪ ಮೇಲ್ಗಡೆ ಏನೇನೋ ಎಕ್ಸ್ಟ್ರಾ ಐಟಮ್ಸ್ಗಳನ್ನ ಇಟ್ಟಿದ್ದೀನಿ ಅನ್ನೋದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಇಲ್ಲೇ ಕಬೋರ್ಡ್ ಒಳಗಡೆನೇ ಬಂದ್ಬಿಟ್ಟಿದೆ. ಆ್ಯಂಡ್ ಸೊ ಹಾಗಾಗಿ ಎಕ್ಸ್ಟ್ರಾ ಏನಾದ್ರು ಐಟಮ್ಸ್ಗಳು ಬೇಕಾದ್ರೆ ಇಲ್ಲಿ ಇಡ್ಲಿಕ್ಕೆ ಅಮ್ಮನಿಗೆ ಹೆಲ್ಪ್ ಮಾಡಲಿಕ್ಕೆ ಆಗುತ್ತೆ. ಆ್ಯಂಡ್ ಲೈಟ್ಸ್ಗಳು ಇರೋದ್ರಿಂದ ಸಿಕ್ಕಾಪಟ್ಟೆನೇ ಬ್ರೈಟಾಗಿ ಕಾಣುತ್ತೆ. ಆ್ಯಕ್ಚುಲಿ ಲೈಟ್ಸ್ಗಳೆಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ಸಖತ್ ಇಷ್ಟ ಆಯ್ತು ಆ್ಯಕ್ಚುಲಿ, ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಇದು ಬಾತ್ರೂಮಿಗೆ ಇಲ್ಲಿ ನಾನೊಂದು ಚಿಕ್ಕದು ಇನ್ಸ್ಟೆಂಟ್ ಗೀಸರ್ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಎಕ್ಸಾಸ್ಟ್ ಫ್ಯಾನ್ ಕೂಡ ಹಾಕಿದ್ದಾರೆ. ಆ್ಯಂಡ್ ಪುಟ್ಟು ಶವರು ಇದೆ. ಶವರ್ ಬಂದು ಇನ್ನೊಂದು ಸ್ವಲ್ಪ ನಾವು ಏನು ಸಿಂಟೆಕ್ಸ್ನ ಹೈಟಲ್ಲಿ ಇಟ್ಕೊಂಡ್ರೆ ಶವರಲ್ಲಿ ಫೋರ್ಸ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ಹೇಳೋದು, ಟೈಲ್ಸ್, ಆ್ಯಂಟಿ ಸ್ಕಿಡ್ ಟೈಲ್ಸ್ನ ಹಾಕಿದ್ದಾರೆ. ಆ್ಯಂಡ್ ಇದೆಲ್ಲ ಬಂದು ವಾಟರ್ ಪ್ರೂಫ್ ಶೀಟ್ಸ್ನ ಹಾಕಿದ್ದಾರೆ. ಸೊ ಇಷ್ಟು ಸ್ಪೇಸ್ ಬರುತ್ತೆ ಆ್ಯಂಡ್ ಡೀಸೆಂಟ್ ಒನ್ ಇದೆ ಆ್ಯಕ್ಚುಲಿ.
ಆ್ಯಂಡ್ ಲೈಟ್ಸ್ ಎಲ್ಲ ಬೆಳಕೆಲ್ಲ ಆ್ಯಕ್ಚುಲಿ ಚೆನ್ನಾಗಿದೆ. ಆ್ಯಂಡ್ ಔಟ್ಸೈಡಲ್ಲೂ ನಿಮಗೊಂದು ಲೈಟ್ನ ಹಾಕಿ ಕೊಡ್ತಾರೆ. ನಾನಿಲ್ಲಿ ಒಂದು ಎಕ್ಸ್ಟ್ರಾ ಪಾಯಿಂಟ್ನ ಹಾಕ್ಕೊಂಡಿದ್ದೀನಿ. ಇನ್ ಕೇಸ್ ಇಲ್ಲಿ ಏನಾದರೂ ವಾಷಿಂಗ್ ಮಿಷಿನ್ ಹಿಡಿಯೋದಿತ್ತಂದರೆ ಆಚೆ ಕಡೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಪಾಯಿಂಟ್ನ ಮಾಡಿಸಿದೆ. ಇಲ್ಲೊಂದು ಎಕ್ಸ್ಟ್ರಾ ಟ್ಯಾಪ್ನ ಮಾಡಿಸ್ಕೊಂಡಿದ್ದೀನಿ. ಸಮ್ ಏನಕ್ಕಾದರೂ ಇಲ್ಲಿ ಮುಂದೆ ಎಲ್ಲ ಕ್ಲೀನ್ ಮಾಡಲಿಕ್ಕೆ ಏನಕ್ಕಾದರೂ ಯೂಸ್ ಆಗುತ್ತೆ ಅಂತ ಹೇಳಿ. ಆಚೆ ಬಂದು ವಿಂಡೋಸಿಗೆ ಬಂದು ನಿಮಗೆ ಈ ಥರ ಹೀಗೆ ಮೇಲ್ ಬರೋದ್ರಿಂದ ಡೈರೆಕ್ಟ್ ಕಿಚ್ I mean window ಒಳಗಡೆ ನೀರು ಬರೋ ಚಾನ್ಸಸ್ ಕಮ್ಮಿ ಇರುತ್ತೆ. ಆ್ಯಂಡ್ ಸೇಫ್ಟಿ ಪರ್ಪಸಿಗೆ ಈ ಥರದೊಂದು ಎಕ್ಸ್ಟ್ರಾ ಗ್ರಿಲ್ಸ್ನು ಹಾಕ್ಕೊಡ್ತಾರೆ. ಹೇಗೆ ಬರುತ್ತೆ ಅಂದರೆ ಒಂದು ಅಲ್ಯೂಮಿನಿಯಂ ಸ್ಲೈಡಿಂಗ್ ಡೋರ್ ಬರುತ್ತೆ, ಅದಾದಮೇಲೆ ಒಂದು ಮೆಶ್ ಬರುತ್ತೆ, ಅದಾದಮೇಲೆ ಈ ಥರ ಗ್ರಿಲ್ಸ್ ಬರುತ್ತೆ. ಸೊ ಸೇಫ್ಟಿ ಪರ್ಪಸ್ಸಿಗೆ ಈಸಿ ಆಗಿರುತ್ತೆ ಇದು. ಸಿ ಆಲ್ಮೋಸ್ಟ್ ಎಲ್ಲ ವಿಂಡೋಸ್ಗಳು ಹೀಗೆ ಬರುತ್ತೆ. ಸೊ ಇಷ್ಟೇ ಇದು ಹೋಮ್ ಟೂರ್. <laughs> ತುಂಬ ಜನ ಕೇಳ್ತಿದ್ದೀರಾ ಪ್ರೈಸ್ ಎಷ್ಟಾಯಿತು, ಪ್ರೈಸ್ ಎಷ್ಟಾಯಿತು ಅಂತ ಹೇಳ್ಬಿಟ್ಟು. ಇದು ಡೈಮೆನ್ಷನ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ತೊಗೊಂಡಿರೋದು ಬಂದು ಟ್ವೆಂಟಿ ಫೋರ್ ಬೈ ಟ್ವೆಲ್ ತೊಗೊಂಡಿದ್ದೀವಿ. ನಂಗೆ ಗೊತ್ತಿರೋಂಗೆ ಇದ್ರದ್ದು ಅಗಲ ಬಂದು ಟ್ವೆಲ್ ಫೀಟೇ ಬರೋದು, ಅದಕ್ಕಿಂತ ಜಾಸ್ತಿ ಬರಲ್ಲ. ಇನ್ನು ಉದ್ದ ಬೇಕಿದ್ರೆ ನೀವು ಎಷ್ಟು ಬೇಕಾದರೂ ತೊಗೋಬೋದು. ಆ್ಯಂಡ್ ಡೂಪ್ಲೆಕ್ಸ್ ಬೇಕಂದ್ರೂ ಮಾಡಿ ಕೊಡ್ತಾರೆ. ನನಗೆ ಟ್ವೆಂಟಿ ಫೋರ್ ಬೈ ಟ್ವೆಲ್ ಅಂತ ಹೇಳಿದ್ರೆ two eighty eight square feet ಆಗುತ್ತೆ, within three hundred square feet. ನನಗೆ ಬಂದು cost three and half lakhs ಬಿತ್ತು, ತ್ರೀ ಪಾಯಿಂಟ್ ಸಿಕ್ಸ್ ಏನೋ ಬಿತ್ತು. ಬಟ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಜಿ ಎಸ್ ಟಿ ಮತ್ತು ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಸೇರಿ ನನಗೆ ಅದೇ ಒನ್ ಲ್ಯಾಕ್ವರೆಗೂ ಬಂತು. ಟ್ರಾನ್ಸ್ಪೋರ್ಟೇಷನ್ ಟ್ರಾನ್ಸ್ಪೋರ್ಟೇಷನೇ ನಿಮಗೆ ಒಂದು ತರ್ಟಿ ಟು ಫಾರ್ಟಿ ತೌಸಂಡ್ವರೆಗೂ ಬೀಳುತ್ತೆ. ಯಾಕಂದರೆ ನಾನು ಕೆ ಆರ್ ಪುರಮಿಂದ ಮುಂದೆ ಹೋದರೆ ಅಲ್ಲೊಂದು ಯಾವುದೋ ಒಂದು ಊರಿದೆ, ನಿಂಬಗಾನ ಹಳ್ಳಿನೋ ಎಂಥದ್ದೋ ಹೆಸರು ಬರುತ್ತೆ. ನಾನು ಅದನ್ನು ಅಡ್ರೆಸ್ನ ನಾನು ನಿಮಗೆ ಡೀಟೇಲ್ನ ಶೇರ್ ಮಾಡ್ತೀನಿ. ಸೊ ಅಲ್ಲಿ ಬಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಸೊ ನಾವು ಅಲ್ಲಿಂದ ತರಿಸ್ಕೊಂಡಿರೋದು. ಅಲ್ಲಿಂದ ಇಲ್ಲಿಗೆ ಭದ್ರಾವತಿಗೆ ಬರಲಿಕ್ಕೆ ಆಲ್ಮೋಸ್ಟ್ ಒಂದು ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಆಗುತ್ತೆ. ಸೊ ಅದ್ರ ಕಾಸ್ಟ್ ನನಗೆ ಫಾರ್ಟಿ ತೌಸಂಡ್ವರೆಗೂ ಟೈಲರ್ ಚಾರ್ಜಸ್ ಬಂತು. ಟೈಲರ್ ಅಂತ ಹೇಳಿದ್ರೆ ಲೈಕ್ ಅದೇ ನಾನು ವೀಡಿಯೋನಲ್ಲಿ ತೋರಿಸಿರೋ ಹಾಗೆ ಏನು ತೊಗೊಂಬಂದ್ರಲ್ಲ ಕೈಂಡ್ ಆಫ್ ಲಾರಿ, ಆ ಥರ ಅದರಲ್ಲಿ ತೊಗೊಂಡು ಬರ್ತಾರೆ ಇದನ್ನು. ಸೊ ಎಲ್ಲ ಲಾಕ್ ಮಾಡ್ಕೊಂಡು ನೀಟಾಗಿ ತರೋದ್ರಿಂದ ಯಾವುದೇ ಥರ ಡ್ಯಾಮೇಜಸ್ ಆಗಲಿ ಏನೂ ಆಗೋದಿಲ್ಲ. ಅದು ನನಗೆ ಫಾರ್ಟಿ ತೌಸಂಡ್ ಬಿತ್ತು. ಬಟ್ ನಿಮ್ಗೆ ಯಾರಾದರೂ ಪರಿಚಯದವ್ರು ಇದ್ದರೆ ಏನಾದ್ರು ಇದ್ದರೆ ನಿಮಗೆ ಕಮ್ಮಿನೇ ಆಗುತ್ತೆ. ಕೆಲವೊಬ್ಬರು ಹಾಕಿದ್ದಾರೆ ಸೆವೆನ್ ಟು ಏಯ್ಟ್ ಲ್ಯಾಕ್ಸ್ ಅಂತೇಳಿ ಕಮೆಂಟಲ್ಲಿ. ಬಟ್ ಅವ್ರು ಯಾವ ಡೈಮೆನ್ಷನಿಗೆ ಹೇಳಿದ್ದಾರೆ ಅನ್ನೋದು ನನಗೊಂದು ಐಡಿಯಾ ಇಲ್ಲ. ಆ್ಯಂಡ್ ನಾನು ವಿಟ್ರಿಫೈಡ್ ಟೈಲ್ಸ್ ತೊಗೊಂಡು, ವಿಟ್ರಿಫೈಡ್ ಟೈಲ್ಸ್ ಬಿಟ್ಟು ಬರೀ ನೀವು ಆಫೀಸ್ ಪರ್ಪಸ್ಸಿಗೆ ಅಂತ ಹೇಳಿದ್ರೆ ನಿಮಗೆ ಇನ್ನೂ ಒಂದು ತರ್ಟಿ ಫೋರ್ಟಿ ತೌಸಂಡ್ ಕಮ್ಮಿನೇ ಆಗುತ್ತೆ. ಯಾಕಂದರೆ ಅವರು ವುಡನ್ ಫ್ಲೋರಿಂಗ್ ಮಾಡಿ ಕೊಡ್ತಾರೆ. ನಾನು ಮನೆ ಆಗಿರೋದ್ರಿಂದ ವುಡನ್ ಫ್ಲೋರಿಂಗ್ ಬೇಡ, ನಂಗೆ ವಿಟ್ರಿಫೈಡ್ ಟೈಲ್ಸ್ ಬೇಕು ಅಂತ ಹೇಳಿದ್ರಿಂದ ಒಂದು ತರ್ಟಿ ತೌಸಂಡ್ವರೆಗೂ ಎಕ್ಸ್ಟ್ರಾ ಬಿತ್ತು. ಇನ್ನೂ ನಿಮಗೆ ಇನ್ನೂ ಇದರಲ್ಲಿ ಬೇರೆ ಬೇರೆದು ಏನೇನಾದರೂ ಅದೇ ನಾನು ಇದೇನು ಎಮ್ ಡಿ ಎಫ್ ಲೈಕ್ ಇದನ್ನು ನಾನು ಎಮ್ ಡಿ ಎಫ್ ಶೀಟ್ಸ್ ತೊಗೊಂಡಿದ್ದೀನಿ. ನೀವು ಕಾಂಕ್ರೀಟ್ ಶೀಟ್ಸ್ ಬೇಕು ಅಂತ ಹೇಳಿ ಏನಾದ್ರು ಹಾಕ್ಸ್ಕೊಂಡ್ರೆ ಅದಿನ್ನೂ ಬಿಟ್ ಸ್ಟ್ರಾಂಗ್ ಆಗಿರುತ್ತೆ. ಅದಕ್ಕೆ ಏನಾದರೂ ಅದಕ್ಕೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ. ಅದ್ರದ್ದು ಎಕ್ಸಾಕ್ಟ್ ಪ್ರೈಸ್ ನನಗೆ ಕೇಳಿಲ್ಲ, ಯಾಕಂದರೆ ನನಗೆ ಅದು ಬೇಡ ಅಂತ ಅನ್ಸಿದ್ರಿಂದ ನಾನು ಅದನ್ನು ತೊಗೊಂಡಿಲ್ಲ. ಆ್ಯಂಡ್ ಈ ಶೀಟ್ಸ್ ಎಲ್ಲದೂ ವಾಟರ್ ಪ್ರೂಫ್ ಬರುತ್ತೆ. ಸೊ ಕಿಚನಲ್ಲಿ ಏನಾದರೂ ಅಡುಗೆ ಮಾಡಿದಾಗ ಸಿಡಿದ್ರೆ ಅಥವಾ ಬೇರೆ ಏನಾದರೂ ಆಯ್ತು ಅಂದರೆ ನೀವು ಬಟ್ಟೆನಲ್ಲಿ ಅಥವಾ ಇದು ಕೊಲೀನ್ ಏನಾದರೂ ಹಾಕ್ಬಿಟ್ಟು, ಲೈಕ್ ಸೋಪ್ ವಾಟರ್ ಏನಾದರೂ ಹಾಕ್ಬಿಟ್ಟು ಕೂಡ ನೀಟಾಗಿ ನೀವು ಒರೆಸ್ಕೋಬೋದು. ಸೊ ಇದು ವಾಟರ್ ಪ್ರೂಫ್ ಇರೋದ್ರಿಂದ ಯಾವುದೇ ಥರ ಪ್ರಾಬ್ಲಮ್ ಆಗಿಲ್ಲ. ಆ್ಯಂಡ್ ಮೇಂಟೆನೆನ್ಸ್ ಬಂದು ನೀವು ಆಚೆ ಕಡೆ ಏನು ಶೀಟ್ ಇದೆ ಅದನ್ನು compulsory two years once spray painting ಮಾಡ್ಕೊಂಡ್ಲೇಬೇಕು. So ಅವಾಗ ಏನಾಗುತ್ತೆ, ಮೇಂಟೈನ್ ಆಗುತ್ತೆ, ರಸ್ಟ್ ಹಿಡಿಯಲ್ಲ. ಸೊ ಅದು ನಿಮಗೆ ಸ್ವಲ್ಪ ಏನು ಹೇಳೋದು, ಲಾಂಗ್ ಲಾಸ್ಟಿಂಗ್ ಆಗಿ ಆಗಿರುತ್ತೆ. ಅವ್ರು ನಮಗೆ ಹೇಳಿದ್ ಬಂದು ಥರ್ಟಿ ಫಾರ್ಟಿ ಇಯರ್ಸ್ ಈಸಿಲಿ ಇರತ್ತೆ ಅಂತ ಹೇಳಿ. ಅದನ್ನ ತಗೊಳ್ಳೋದ್ರ ಜೊತೆಗೆ ನೀವು ಮೇಂಟೈನ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಲೈಕ್ ಈಗ ಮನೆಗಳಿಗೆ ಅಂತ ಹೇಳಿದ್ರೆ ಎಷ್ಟೋ ನಾಲ್ಕೈದು ವರ್ಷಕ್ಕೆ ಒಂದ್ಸತಿ ಪೇಂಟಿಂಗ್ ಮಾಡಿದ್ರೆ ಸಾಕಾಗತ್ತೆ. ಬಟ್ ಇದು ಔಟ್ಸೈಡ್ ನೀವು ಎವ್ರಿ ಟೂ ಇಯರ್ಸ್ ಒಂದ್ಸತಿ ಕಂಪಲ್ಸರಿ ನೀವು ಪೇಂಟಿಂಗ್ ಮಾಡ್ಕೊಂಡ್ಲೇಬೇಕು. ಯಾಕಂದರೆ ಅದು ಏನು ಹೇಳ್ತೀವಿ, ತಗಡಿನ ಶೀಟ್ಸ್ ಆಗಿರೋದ್ರಿಂದ ಸ್ವಲ್ಪ ನೀವು ಮೇಂಟೈನ್ ಮಾಡಬೇಕು. ಬಟ್ ನಾವು ಇಲ್ಲಿಗೆ ಶಿಫ್ಟ್ ಆಗಿ ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸ್ ಆಗ್ತಾನೆ ಬಂತು. ನಂಗೆ ಅನ್ಸಿರೋ ಪ್ರಕಾರ ಒಂದು ಸ್ವಲ್ಪನೂ ಸೆಕೆ ಅನ್ನೋದಾಗಲಿ ಅದಾಗಲಿ ಯಾವುದೇ ಥರನೂ ಏನು ಅನಿಸಿಲ್ಲ, ಕೂಲಾಗೇನೇ ಇದೆ. ಈವನ್ ಆಚೆ ಕಡೆ ಚಳಿ ಇದ್ದಾಗ ಇಲ್ಲಿ ಒಳಗಡೆ ಬೆಚ್ಚಗೆನೇ ಇರುತ್ತೆ. ಆ್ಯಂಡ್ ಮಧ್ಯಾಹ್ನ ಬಿಸಿಲಲ್ಲೂ ಕೂಡ ಅಂತ ಏನು ಸೆಕೆ ಏನು ಅಂತ ಅನ್ನಿಸ್ತಿಲ್ಲ. ಯಾಕಂದರೆ ಇವಾಗ ಆಲ್ರೆಡಿ ಸಿಕ್ಕಾಪಟ್ಟೆನೇ ಬಿಸಿಲಿದೆ ಭದ್ರಾವತಿನಲ್ಲಿ. ಬಟ್ ಸ್ಟಿಲ್ ಇಲ್ಲಿ ಮನೆ ಒಳಗಡೆ ಅಂತ ಏನು ಬಿಸಿಲು ಅನ್ನಿಸ್ತಿಲ್ಲ. ಬಟ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ ನಮ್ಮದು ಬಂದು ಪೂರ್ವಕ್ಕೆ ಮೇಯ್ನ್ ಬಾಗಿಲನ್ನ ಇಟ್ಟಿದ್ದೀವಿ. ಸೊ ಹಾಗಾಗಿ ಡೈರೆಕ್ಟ್ ಸೂರ್ಯನ ಬೆಳಕು ಮನೆಗೆ ಬರೋದ್ರಿಂದ ಸ್ವಲ್ಪ ಎದುರು ಬಿಸಿಲು ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ನಾವು ಮುಂದೆಗಡೆ ಶೀಟ್ ಹಾಕ್ಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಇದೆ. ಯಾಕಂದರೆ ಮಧ್ಯಾಹ್ನ ಆಗಲಿ, ಹಗಲೊತ್ತಲ್ಲಿ ಆಗಲಿ, ಇಲ್ಲ ಸಂಜೆ ಹೊತ್ತಾಗಲಿ ಆಚೆ ಕಡೆ ಕೂರಕ್ಕಾಗಲಿ, ಇಲ್ಲ ಗೆಸ್ಟ್ಗಳೇನಾದ್ರು ಬಂದಾಗ ಸುಮ್ಮನೆ ಅಲ್ಲಿ ಕೂತ್ಕೊಂಡು ಹರಟೆ ಹೊಡೆಯೋಕ್ಕಾಗಲಿ ಚೆನ್ನಾಗಿ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಶೀಟ್ ಹಾಕ್ಸ್ಕೊಳ್ತಿದ್ದೀವಿ. ಸೊ ಅದನ್ನು ಹಾಕ್ಸ್ಕೊಂಡಾಗ ಇನ್ನೂ ಕಂಫರ್ಟಬಲ್ ಆಗಿರ್ಬೋದು. ಅದೇ ನಾನು ಹೇಳ್ದಂಗೆ ನನಗಾಗಿದ್ದು ಬಂದು ಟೋಟಲಿ ಮನೆ ನನ್ನ ಮನೆ ಬಾಗಿಲಿಗೆ ಬರೋವರೆಗೂ ನನಗಾಗಿದ್ದು ಫೈವ್ ಲ್ಯಾಕ್ಸ್ ಆಯಿತು. ಇನ್ನು ಎಕ್ಸ್ಟ್ರಾ ಇದೇನು ಮುಂದೆ ಗಾರೆ ಹಾಕ್ಸ್ಕೊಂಡಿದ್ದು, ಬೇಸ್ಮೆಂಟ್ ಮಾಡಿಸ್ಕೊಂಡಿದ್ದು, ಮತ್ತು ಶೀಟ್ ಹಾಕ್ಸ್ಕೊಳ್ಳೋದು, ಅದ್ರದ್ದೆಲ್ಲ ಇನ್ನೊಂದು ಎಕ್ಸ್ಟ್ರಾ ನಮ್ಮ ಖರ್ಚು. ಅದ್ರದ್ದೆಲ್ಲ ಇನ್ನೊಂದು ಅಪ್ರಾಕ್ಸಿಮೇಟ್ಲಿ ಒಂದು one and half to two lakhs maximum ಅಷ್ಟರಲ್ಲಿ ಮುಗ್ದು ಹೋಗುತ್ತೆ ನಿಮ್ಮದು. ಬಟ್ ಅದೆಲ್ಲ ಆಪ್ಷನಲ್ಲು. ನಿಮ್ದೇನಾದರೂ ಮನೆ ಪಕ್ಕದಲ್ಲಿ ಮರ ಇದ್ದು ಕೂಲಾಗಿದೆ, ಅವಶ್ಯಕತೆ ಇಲ್ಲ ಅಂತ ಅನ್ಸಿದ್ರೆ ಅದೆಲ್ಲ ನೀವು ಸ್ಕಿಪ್ ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಸಿಂಟೆಕ್ಸ್ ಬಂದು ನಾನು ಅವರು ತೌಸಂಡ್ ಲೀಟರ್ಸ್ ಕೆಪಾಸಿಟಿವರೆಗೂ ಹಾಕ್ಬೋದು ಅಂತ ಹೇಳಿದರು. ಬಟ್ ನನಗೆ ತೌಸಂಡ್ ಲೀಟರ್ಸ್ ಬೇಡ ಆಗಿರೋದ್ರಿಂದ ನಾನು ಸೆವೆನ್ ಫಿಫ್ಟಿ ಲೀಟರ್ಸ್ ಹಾಕ್ಕೊಂಡಿದ್ದೀನಿ. ಅಂದರೆ ವೆಯ್ಟ್ ತಡೆಯುತ್ತೋ ಇಲ್ವೋ ಆ ಥರ ಎಲ್ಲ ಸುಮಾರು ಜನಕ್ಕೆ ಡೌಟ್ ಇರುತ್ತಲ್ಲ, ಸೊ ಹಾಗಾಗಿ ಆ ರೀಸನಿಗೆ ಹಾಕಿ ಹೇಳ್ತಾ ಇದ್ದೀನಿ. ಆ್ಯಂಡ್ ನೀವು ಇನ್ನೂ ಅದನ್ನು ಹೈಟ್ ಬೇಕು, ನಿಮಗೆ ಜಾಸ್ತಿ ಪ್ರೆಷರ್ ಬೇಕು ಅಂತ, ವಾಟರ್ ಪ್ರೆಷರ್ ನಿಮಗೆ ಜಾಸ್ತಿ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಹೈಟ್ ಮಾಡ್ಕೊಂಡು ನೀವು ಸಿಂಟೆಕ್ಸ್ನ ಕೂರಿಸ್ಕೋಬೋದು. ಬಟ್ ಇವಾಗ ನಾನು ಫಿಕ್ಸ್ ಮಾಡಿರೋ ಇದಕ್ಕೆ ಬರ್ತಾ ಇದೆ ನೀರು. I mean ಏನು ಅಂತ ಏನು ಏನು ಹೇಳೋದು, ತುಂಬ ನಿಧಾನ ವೆಯ್ಟ್ ಮಾಡಬೇಕು, ತುಂಬ ಟೈಮು ಆ ಥರ ಎಲ್ಲ ಏನಿಲ್ಲ. ಈವನ್ ಸಿಂಕಲ್ಲಾಗಿರಲಿ, ಬಾತ್ರೂಮಲ್ಲಾಗಿರಲಿ, ಎಲ್ಲದರಲ್ಲೂ ಪ್ರೆಷರ್ ಚೆನ್ನಾಗೇ ಬರ್ತಾ ಇದೆ. ಆ್ಯಂಡ್ ನಾವು ಸಂಪೇನು ಮಾಡಿಸ್ಕೊಂಡಿಲ್ಲ, ಡೈರೆಕ್ಟಾಗಿ ಹಾಗೆ ಮೇಲ್ಗಡೆ ನೀರು ಹತ್ತುತ್ತೆ. ಮಾರ್ನಿಂಗ್ ಏನು ನೀರು ಬರುತ್ತೆ ಆ ಪ್ರೆಷರಲ್ಲೇ ಮೇಲ್ಗಡೆ ಸಿಂಟೆಕ್ಸಿಗೆ ಹತ್ತುತ್ತಾ ಇದೆ. ಸೊ ಹಾಗಾಗಿ ಎಕ್ಸ್ಟ್ರಾ ಸಂಪು, ಮೋಟ್ರು ಆ ಥರದ್ದೇನು ನಾವು ಮಾಡ್ಕೊಂಡಿಲ್ಲ. ಆ್ಯಂಡ್ ಅದೇ ಮೇಯ್ನ್ ಥಿಂಗ್ ಏನಂತ ಹೇಳಿದ್ರೆ, ನೀವೊಂದು ಸಿಂಟೆಕ್ಸ್ ಕನೆಕ್ಷನ್ ಕೊಟ್ಕೊಂಡು ವಾಟ್ರ್ ಕನೆಕ್ಷನ್ ಒಂದು ಮಾಡ್ಕೋಬೇಕು ಆ್ಯಂಡ್ ಎಲೆಕ್ಟ್ರಿಕಲ್ ಕನೆಕ್ಷನ್ ಒಂದು ಮಾಡ್ಕೋಬೇಕು. ಅದೊಂದು ನೀವು ಮನೆಗೆ ಮಾಡಿಕೊಂಡ್ರೆ ಅದರ್ವೈಸ್ ಎಲ್ಲದು ಮೇ ಕಂಪ್ಲೀಟಾಗೇ ಬಂದ್ಬಿಡತ್ತೆ ಮನೆ. ನೀವು ಮತ್ತೆ ಇಲ್ಲಿ ಬಂದು ಏನಾದ್ರು ಎಕ್ಸ್ಟ್ರಾ ಖರ್ಚಿರುತ್ತೆ ಅದೆಲ್ಲ ಏನು ಬೇಕಾಗಲ್ಲ. ಈ ಇದು ಕೂಡ ನೀವೇನು ಎಮ್ ಡಿ ಎಫ್ ಶೀಟ್ಸ್ ಇದೆ, ಇದರಲ್ಲಿ ಎರಡು ಕಲರ್ ಬರುತ್ತೆ, ಒಂದು ವೈಟ್ ಬರುತ್ತೆ ಮತ್ತು ಈಗ ನಾನು ಹಾಕ್ಸ್ಕೊಂಡಿರೋ ಲೈಟ್ ಗ್ರೇಶ್ ಕಲರ್ ಬರುತ್ತೆ. ಸೊ ಎರಡರಲ್ಲಿ ನೀವು ಯಾವ ಕಲರ್ ಬೇಕಾದರೂ ತೊಗೋಬೋದು, ಅದ್ರ ಆಪ್ಷನ್ ನಿಮಗೆ ಕೊಡ್ತಾರೆ. ಸೊ ಅವರು ಎವ್ರಿ ಟೈಮ್ ನೀವು ಮಾಡುವಾಗ್ಲೂ ನಿಮಗೆ ಕೇಳ್ಕೊಂಡು ಕೇಳ್ಕೊಂಡು ಈ ಆಪ್ಷನ್ ಬೇಕಾ ಇದು ಅಂತ ಹೇಳ್ತಾರೆ. ನೀವು ನಿಯರ್ ಬೈ ಇತ್ತಂದರೆ ಹೋಗಿ ಕೂಡ ನೋಡ್ಬೋದು. ಆ್ಯಂಡ್ ಅವ್ರದ್ದು ಯೂನಿಟ್ ಬಂದು ತುಂಬ ದೊಡ್ಡದಾಗಿರೋದ್ರಿಂದ ಅಲ್ಲಿ ಸುಮಾರು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಗಳಿದ್ದಾವೆ. ಸೊ ನೀವು ಅಲ್ಲಿ ಹೋಗ್ಬಿಟ್ಟು ನಿಮಗೆ ಆಪ್ಷನ್ಗಳು ಸಿಗುತ್ತೆ. ನಮಗೆ ಬಂದು ನಮಗೆ ವಿತಿನ್ ಫಿಫ್ಟೀನ್ ಡೇಸಲ್ಲಿ ಕೊಟ್ಟರು ನಮಗೆ, ನಾವು ಅರ್ಜೆಂಟ್ ಇದೆ ಅಂತ ಹೇಳಿದ್ವಿ. ಇಲ್ಲ ಅಂದ್ರೂ ಅವ್ರದ್ದು ಟೈಮಿಂಗ್ಸ್ ಬಂದು twenty five days to one month ಅಂತ ಹೇಳ್ತಾರೆ. ನೀವೇನೋ ರಿಕ್ವೈರ್ಮೆಂಟ್ ಇದೆ ನಮಗೆ ಬೇಗನೆ ಅಂತ ಹೇಳಿದ್ರೆ ಬೇಗನೆ ಕೊಡ್ತಾರೆ. ಆ ಥರ ಏನು ನಿಮಗೆ ಇಷ್ಟೇ ದಿನ ಬೇಕು. ಕೆಲವೊಂದು ನಾವು ರಿವ್ಯೂಸ್ಗಳನ್ನ ನೋಡಿದ್ವಿ, ಕೆಲವೊಂದು ಕಡೆ ಬೇಗ ಕೊಟ್ಟಿಲ್ಲ ಅದು ಇದು ಅಂತೆಲ್ಲ ಹೇಳಿದ್ರು. ಬಟ್ ನಮಗೆ ಯಾವುದೇ ಥರ ಆ ಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಏನಾಗಲಿಲ್ಲ. ನೀವು ತೋಟದ ಮನೆಗಳಿಗೆ ಆ ಥರದ್ದು ನೀವು ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇದು ಈ ಮನೆದು ಸಿಕ್ಕಾಪಟ್ಟೆನೇ ಯೂಸ್ ಆಗುತ್ತೆ. ಆ್ಯಂಡ್ ಮ್ಯಾಂಗ್ಳೂರ್ ಕಡೆ ಸಿಟಿಗಳಲ್ಲಿ ಬಾಡಿಗೆ ಮನೇಲಿ ಇದ್ದೀರಾ, ಜಾಗ ಇದ್ದರೂ ಮನೆ ಕಟ್ಟೋಕ್ಕಾಗ್ತಿಲ್ಲ, ಅಲ್ಲಿ ತುಂಬಾ ಲಕ್ಷಗಟ್ಟಲೆ ಬೇಕಾಗತ್ತೆ ಅನ್ನೋಂಥವ್ರು ಈ ಮನೆನ ಸಖತ್ ಯೂಸ್ ಆಗುತ್ತೆ ಅವ್ರುಗಳು. ಯಾಕಂದರೆ ಬ್ಯಾಂಗ್ಳೂರಲ್ಲಿ ರೆಂಟ್ ಕಟ್ಕೊಂಡು ಹೋಗೋದಿದೆಯಲ್ಲ ಸಿಕ್ಕಾಪಟ್ಟೆನೇ ಕಷ್ಟ ಈಗ ದೊಡ್ಡ ದೊಡ್ಡ ಸಿಟೀಸ್ಗಳಲ್ಲೆಲ್ಲ. ಸೊ ನೀವು ಐದು ಲಕ್ಷಕ್ಕೆ ಈ ಚಿಕ್ಕ ಮನೆ ನೀವು ತೊಗೊಂಡ್ರು ಈಸಿಲಿ ನೀವು ಕಟ್ಕೊಂಡು ಹೋಗ್ಬೋದು. ಅದನ್ನೇ ಎಲ್ಲಾರು ಒಂದು ಕಡೆ ನೀವೊಂದು ಲೋನು ಏನಾದರೂ ತೊಗೊಂಡು ನೀವು ಐದು ಲಕ್ಷನ ಅಡ್ಜಸ್ಟ್ ಮಾಡಿಬಿಟ್ಟು ನೀವು ಮನೆ ತೊಗೊಂಡು ಈ ಮನೇಲಿ ಇಟ್ಕೊಂಡ್ರೆ ಹೆಂಗೆ ಐದು ಲಕ್ಷ ತೀರ್ತು ಅಂತ ಹೇಳೋಕ್ಕಾಗಲ್ಲ. ಅಷ್ಟು ಬೇಗ ನಿಮ್ಮದು ಮನೆ ಸ್ವಂತ ಆಗೋಗ್ಬಿಡುತ್ತೆ. ಲೈಕ್ ಅಷ್ಟು ಕಂಫರ್ಟಬಲ್ ಆಗಿ ನೀವು ನಿಮ್ಮ ಸ್ವಂತ ಮನೆಯಲ್ಲಿ ಇದ್ದೀರಾ ಅಂತ ಅನ್ನಿಸ್ಕೋಬೋದು. ಇದೊಂದು ಆಪ್ಷನ್ ಬೆಟರ್ ಅನ್ನಿಸ್ತು. ಆ್ಯಕ್ಚುಲಿ ನಾವು ಇಲ್ಲಿ ಬಂದು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಆಗ್ತಾ ಬಂತು. ಸಿಕ್ಕಾಪಟ್ಟೆ ಜನನೇ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಮತ್ತು ಎಲ್ರಿಗೂ ಸಿಕ್ಕಾಪಟ್ಟೆನೇ ಮನೆ ಇಷ್ಟ ಆಗಿದೆ. ತುಂಬ ಕಂಫರ್ಟಬಲ್ ಆಗಿದೆ ಏನು ಅಂತ I mean ತುಂಬ ಕಂಫರ್ಟಬಲ್ ಆಗಿದೆ ಅಂತಲೇ ಎಲ್ಲರೂ ಹೇಳ್ತಾ ಇದ್ದಾರೆ. ಕಂಫರ್ಟಬಲ್ ಆಗಿರ್ಬೋದು. ಆ್ಯಂಡ್ ವಾಶ್ರೂಮ್ಸ್ ಅದರಲ್ಲೇ ಸಿಗುತ್ತೆ ನಿಮಗೆ. ನಿಮ್ದು ಯಾವ ಡೈಮೆನ್ಷನ್ ಬೇಕು, ಯಾವ ಡಿಸೈನ್ ಬೇಕು ಅದನ್ನು ನೋಡ್ಕೊಂಡು ನೀವು ಹೇಳ್ಕೊಬೋದು. ಆ್ಯಂಡ್ ಕಿಚನ್ ನಿಮಗೆ ಸಪ್ರೇಟಾಗಿ ಬೇಕು ಅಂತ ಹೇಳಿದ್ರು ನೀವು ಮಾಡಿಸ್ಕೊಡ್ಬೋದು. ಅದು ನಿಮ್ಮ ನಿಮ್ಮ ವಿಶ್ ಮೇಲೆ ನೀವು ಅವ್ರಿಗೆ ಏನು ಡಿಸೈನ್ ಹೇಳ್ತೀರೋ ಅದ್ರ ಮೇಲೆ ನಿಮಗೆ ಮಾಡಿಕೊಡ್ತಾರೆ. ಆ್ಯಂಡ್ ಔಟ್ಸೈಡ್ ಕಲರ್ ಕೂಡ ನಾನು ಗ್ರೇ ಕಲರ್ ತೊಗೊಂಡಿದ್ದೇನೆ. ಅದರಲ್ಲೂ ಬೇರೆ ಬೇರೆ ಕಲರ್ಗಳು ಸಿಗುತ್ತೆ. ಆ್ಯಂಡ್ ಟೈಲ್ಸ್ ಕಲರ್ಗಳನ್ನ ನೀವು ಸುಮಾರಷ್ಟಲ್ಲಿ ಸೆಲೆಕ್ಟ್ ಮಾಡ್ಕೊಬೋದು. ಆ್ಯಂಡ್ ಈ ಆ್ಯಂಡ್ ಈ ಕಲರ್ ಏನಿದೆ ಇದು ಕೂಡ ಎರಡು ಕಲರಲ್ಲಿ ಬರುತ್ತೆ. ನಾನು ಒಂದು ಸ್ವಲ್ಪ ಲೈಟ್ ಬಿಸ್ಕೆಟ್ ಕಲರಲ್ಲಿ ತೊಗೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ವೈಟ್ ಕಲರಲ್ಲಿ ಕೂಡ ಸಿಗುತ್ತೆ.
ಮನೆ ಚಿಕ್ಕದಾಗಿದೆ, ಬಟ್ ಸ್ವಂತ ಮನೆಯಲ್ಲಿದ್ದೀನಿ ಅನ್ನೋಂಥ ಏನು ಹೇಳೋದು, ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಮಾತ್ರ ನನಗೆ ತುಂಬಾ ಇದೆ. ಯಾಕಂದರೆ ಇನ್ನೊಬ್ಬರು ಹಂಗಿಲ್ದಲೇನೆ ಅಥವಾ ತಿಂಗಳ ಆಯಿತು ಅಂದರೆ ಹೇಗಪ್ಪ ಬಾಡಿಗೆ ಕಟ್ಟೋದು ಅನ್ನೋ ಇದಿಲ್ದಲೇ ಇದ್ದೀನಿ. ಆ್ಯಂಡ್ ಅಮ್ಮ ಹಂಗೆ ಅಂತೂ ಬಾಡಿಗೆ ಮನೆಯಲ್ಲಿ ಇರೋದು ಆಗಲಿ ಅಥವಾ ಈ ತೋಟ ಬಿಟ್ಬಿಟ್ಟು ಬೇರೆ ಕಡೆಗೆ ಹೋಗೋದಾಗಲಿ ಕಂಪ್ಲೀಟ್ಲಿ ಇಷ್ಟ ಇರಲಿಲ್ಲ. ನಾವು ಕೊಟ್ಟಿರೋ ಅಮೌಂಟಿಗೆ ಸಿಕ್ಕಾಪಟ್ಟೆನೇ ಕಂಫರ್ಟಬಲ್ ಆಗಿರೋ ಮನೆ ಅಂತೂ ನಮಗೆ ಸಿಕ್ಕಿದೆ. So we are happy. And ಈ ವಿ ಈ ವಿಡಿಯೋಸಿಂದ ನಿಮ್ಗಳಿಗೆ ಯಾರಿಗಾದ್ರು ಯೂಸ್ ಆಗಿದ್ರೆ ಡೆಫಿನೆಟ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. And thank you for watching my videos and keep watching.